ಅದೇ ರೀತಿಯಾಗಿ ಈ ಸಭೆಗೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಮತ್ತು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳು ಆಗಮಿಸಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ವೃತ್ತ ನಿರೀಕ್ಷಕರು ಆಗಮಿಸಿದ್ದಾರೆ, ಅವ್ರಿಗೂ ಸಹ ನಮ್ಮ ಮತ್ತು ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಉಪಾಧ್ಯಕ್ಷರು ಅವ್ರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ನಮ್ಮ ಕುರುಡುಮಲೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ರಮೇಶ್ ಅವರು ಆಗಮಿಸಿದ್ದಾರೆ, ಸ್ವಾಗತವನ್ನು ಕೋರುತ್ತಾ ಈ ವರ್ಷದ ಏನು ನಮ್ಮ ಇಪ್ಪತ್ತೆಂಟನೇ ತಾರೀಕು ಬ್ರಹ್ಮರಥೋತ್ಸವ ಇದೆ, ಅದ್ರ ಬಗ್ಗೆ ಪೂರ್ವಭಾವಿ ಸಭೆ ಸಿದ್ಧತೆಗಳ ಬಗ್ಗೆ ಸಭೆ ಕರೆದಿದ್ದೀವಿ.
ಶಿವ
ಈ ಬಗ್ಗೆ ಮಾನ್ಯ ಶಾಸಕರು ಸಭೆಯನ್ನು ನಡೆಸಿಕೊಡ್ಬೇಕಾಗಿ ಅವರಲ್ಲಿ ವಿನಯಪೂರ್ವಕವಾಗಿ ಕೋರ್ಕೊಳ್ತಾ ಇದ್ದೀವಿ.
ಮೆಂಬರ್ಸ್ದು ಅಧ್ಯಕ್ಷರದೆಲ್ಲ ಸಲಹೆ ಕೇಳುವ, ಅವರೆಲ್ಲ ಸಲಹೆ ಕೇಳಲ್ಲ.
ಆಮೇಲೆ ಇವಾಗ ಗ್ರಾಮಸ್ಥರು, ನಮ್ಮ ಗ್ರಾಮ ಪಂಚಾಯತ್ಗಳ ಅಧ್ಯಕ್ಷರು, ಸದಸ್ಯರು, ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರು ಎಲ್ಲ ಬಂದಿದ್ದೀರಾ. ಈ ವರ್ಷ ನಾವು ಯಾವ ರೀತಿಯಲ್ಲಿ ಬ್ರಹ್ಮರಥೋತ್ಸವವನ್ನು ಆಚರಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಿಮ್ಮ ಸಲಹೆ ಸೂಚನೆಗಳನ್ನು ನೀಡಬೇಕಾಗಿ ಶಾಸಕರು ಹೇಳಿದ್ದಾರೆ. ಒಬ್ಬೊಬ್ಬರೇ ನಿಂತ್ಕೊಂಡು ಈ ವರ್ಷದ ಕಾರ್ಯಕ್ರಮ ಯಾವ ಥರ ನಾವು ರೂಪಿಸಬೇಕು ಅನ್ನೋದ್ರ ಬಗ್ಗೆ ನಿಮ್ಮ ಸಲಹೆ ಸೂಚನೆಗಳು ನೀಡಬೇಕಾಗಿ ಸಭೆಯನ್ನು ಕೋರ್ತಾ ಇದ್ದೀವಿ.
ಎಲ್ಲ ಅಧಿಕಾರವಾಗಿದೆ. ಹೋದ ವರ್ಷ ಬ್ರಹ್ಮರಥೋತ್ಸವ ಬಹಳ ವಿಜೃಂಭಣೆಯಿಂದ ನಡೆಯಿತು ಮತ್ತು ಪೊಲೀಸ್ ಬಂದೋಬಸ್ತು ಸುಸೂತ್ರವಾಗಿ ನಡೆಯಿತು. ಯಾರಿಗೂ ಅಹಿತಕರ ಘಟನೆಗಳಾಗದಂತೆ ದೇವಸ್ಥಾನದಲ್ಲಿ ಪ್ರತಿಯೊಬ್ಬ ಬಡವ ಬೀದಿಗೆ ಎಲ್ಲರಿಗೂ ಸಾವಕಾಶವಾಗಿ ಸ್ವಾಮಿ ದರ್ಶನ ಮಾಡ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ರು. ಮತ್ತು ಟ್ರಾಫಿಕ್ ಇದರಿಂದ ಬಸ್ಸುಗಳು ಮತ್ತು ಕಾರುಗಳು ಯಾರಿಗೂ ಯಾತ್ರಾರ್ಥಿಗಳಿಗೆ ಭಕ್ತಾದಿಗಳಿಗೆ ತೊಂದರೆ ಆಗದಂತೆ ವ್ಯವಸ್ಥೆ ತುಂಬ ಅನುಕೂಲ ಮಾಡಿಕೊಟ್ಟಿದ್ರು. ಮತ್ತು ಬ್ರಹ್ಮರಥೋತ್ಸವದ ಜೊತೆಯಲ್ಲಿ ಮೂರನೇ ದಿನ ಪುಷ್ಪ ಪಲ್ಲಕ್ಕಿ ನಡೀತು. ಆ ಪುಷ್ಪ ಪಲ್ಲಕ್ಕಿ ನಮ್ಮ ಶಾಸಕರಿಗೆ ಹೇಳಿದಾಗ ಅದೆಲ್ಲ ದೇವಸ್ಥಾನದಲ್ಲಿ ಸಖತ್ ಫಂಡಿದೆ, ದೇವಸ್ಥಾನದ ವತಿಯಿಂದನೇ ಎಲ್ಲ ನೆರವೇರಿಸೋಣ ಅಂತ ಒಂದು ಆಶ್ವಾಸನೆ ಕೊಟ್ಟಿದ್ದರು. ಮತ್ತು ಭಕ್ತಾದಿಗಳು ಕೆಲವರೆಲ್ಲ ಬರ್ತಾರೆ, ಅವರೆಲ್ಲ ಕೆಲವು ಸಕಾಲಕ್ಕೆ ಅದೆಲ್ಲ ಪಾವತಿ ಆಗದೆ ಆ ಉತ್ಸವಕ್ಕೆ ಸ್ವಲ್ಪ ಸ್ವಲ್ಪ ಆರ್ಥಿಕವಾಗಿ ಹಿಂಬಡ್ತಿ ಆಗ್ತಾ ಇದೆ. ಆದ್ದರಿಂದ ಈ ದೇವರ ಕಾರ್ಯಕ್ರಮಗಳನ್ನು ದೇವಸ್ಥಾನದ ಫಂಡ್ನಲ್ಲೇ ಅದನ್ನು ನಿರ್ವಹಿಸ್ಕೊಂಡು ಹೋಗ್ಬೇಕೆಂದು ನನ್ನ ಸಲಹೆ.
ಹಾಕ್ಸ್ಕೊಟ್ರು. ಹಾಗೆ ನಮ್ಮ ದೇವ್ರು ಬರೋದಕ್ಕೆ ರೋಡ್ ಹಾಕ್ಸ್ಕೊಡ್ತೀವಿ ಅಂತ ಹೇಳಿದರು. ಅದೇನೋ ಅನುಕೂಲ ಮಾಡಿಕೊಟ್ರೆ ದೇವ್ರು ಬರೋದಕ್ಕೆ ಚೆನ್ನಾಗಿರುತ್ತೆ. ರೋಡ್ ಭಾಳ ಹಾಳಾಗಿದೆ ಊರಿಂದ, ಊರೊಳಗಿಂದ.
ಎಲ್ಲಿ ಊರಲ್ಲಿ ತಾನೆ? ಊರಲ್ಲಿ ಹಾಕ್ಸ್ಕೊಡ್ತೀವಿ.
ಹಾಂ, ಅದು ಹಾಳಾಗಿದೆ.
ಪಲ್ಲಕ್ಕಿ ಹೋಗೋದು ಅಲ್ಲ, ತೇರ್ ಹಾಕ್ಸು, ತೇರ್ ಹೋಗ್ಲಿಕ್ಕೆ ಹಾಕ್ಸ್ಕೊಟ್ಟಿದ್ದೀರಲ್ಲ, ತೇರ್ ರೆಡಿ ಇದೆ, ಬಟ್ ಊರಲ್ಲಿ ಹೋಗ್ಲಿಕ್ಕೆ ಸ್ವಲ್ಪ ಸಮಸ್ಯೆ ಇದೆ.
ತೇರು ಚೆನ್ನಾಗಿದೆ, ತೇರು ತೇರು ರೆಡಿ. ಊರೊಳಗಡೆ ಹಾಕಿಸ್ಬೇಕು. ಹ್ಞೂ, ಊರೊಳಗಡೆ ತಾವು ಹೇಳಿದ್ರಿ ಲಾಸ್ಟ್ ಟೈಮು, ಅದೇ ಪ್ರಕಾರವಾಗಿ ಈ ಸಲ ಇನ್ನೂ
ಬರ್ಸಿದೀವಿ ಬರ್ಸಿದೀವಿ ಇನ್ನ ಬರ್ಲಿ.
ಬರ್ಸಿದ್ದೀರಾ? ಬಂದಿಲ್ಲಲ್ಲ.
ಲಾಸ್ಟ್ ಟೈಮು
ಉತ್ಸವಗಳೆಲ್ಲ ಅದೇ ರೋಡಲ್ಲೇ ಮಂಜಣ್ಣ, ಮತ್ತೆ ಪಲ್ಲಕ್ಕಿ ಎಲ್ಲ ಅದೇ ರೋಡಲ್ಲೇ. ರೋಡ್ ತುಂಬಾ ಹಾಳಾಗೋಗಿದೆ, ಡ್ರೈನೇಜ್ ರೋಡ್ ತುಂಬಾ.
ಮೇನ್ ಪೊಲೀಸ್ ಇಲಾಖೆ, ಸಾರಿಗೆ ಇಲಾಖೆಯವರು. ಇಲ್ಲ, ನಾವೇ ನಾನೇನು ಹೇಳ್ತೀನಿ ಸಭೆಯಲ್ಲಿ ಅಂತಂದ್ರೆ ಎಷ್ಟೊತ್ತು ಮಾತ್ರ ಅದೇ ತಾನೇ, ಏನಾದ್ರು ನಾವು ತಿದ್ದುಪಡಿ ಮಾಡಾಗಿದೆ ತಿದ್ದುಪಡಿ ಮಾಡ್ಕೊಳ್ಳೋಣ ಸರ್. ಲಾಸ್ಟ್
ಅಲಂಕಾರ ಕಡಿಮೆ ಆಗಿತ್ತು,
ಹೂವು ಸ್ವಲ್ಪ ತುಂಬಾ ಕಮ್ಮಿ ಅಣ್ಣ.
ತುಂಬಾ ಅಂದ್ರೆ ತುಂಬಾ ಕಡಿಮೆ.
ಈಗ
ದೇವಸ್ಥಾನ ಕೂಡ ಕೂಲೆ ನಾ ಕರೆಕ್ಟ್
ಇರಿ, ಇರಿ, ಮಾತಾಡ್ತೀನಿ. ಈಗ ಯಾರೋ ಒಪ್ಕೊಂಡಿರ್ತಾರೆ ನಾವು ದೇವಸ್ಥಾನಕ್ಕೂ ನಾವು ಪಲ್ಲಕ್ಕಿ.
ನಮ್ಮೂರಲ್ಲಿ ಕರೆಕ್ಟ್ ಆಗಿ ಮಾಡಲ್ಲ, ರಥಕ್ಕೆ ಎಲ್ಲ ಹೂವಿನ ಅಲಂಕಾರ ಬೇರೆ ಕಡೆ ಮಾಡ್ತಾರೆ, ಆ ಕಡೆ
ಹಾಕ್ಬಿಟ್ರೆ ಮತ್ತೆ ಅದಕ್ಕೆ ಏನಂತಾರೆ, ಅದು ಅದು ದೊಡ್ಡ ರಥ ಎತ್ಕೊಂಡು ಹೋಗುತ್ತೆ.
ತುಂಬಾ
ಜಾಸ್ತಿ ಕಮ್ಮಿ ಇತ್ತು.
ತುಂಬಾ ಜಾಸ್ತಿ ನೋವು ಕೊಟ್ಟಿದೆ. ಮತ್ತೆ ಇನ್ನೊಂದು ರಿಕ್ವೆಸ್ಟ್ ಏನಂದ್ರೆ, ಎಲ್ಲರ ಪರವಾಗಿ ಎರಡು ವರ್ಷದಿಂದ ನಾವು ಮಾಡ್ತಾ ಇದ್ರಿ, ಲಾಸ್ಟ್ ವರ್ಷ ತಾವು ಬಂದಿರಲಿಲ್ಲ, ಈ ವರ್ಷ ತಾವು ಇರಲೇಬೇಕು ಅಂತ ನಾವು
ಇಲ್ಲ ಸರ್, ಮೇಡಮ್
ಇರಲಿಲ್ಲ, ಈ ವರ್ಷ ತಾವು ಇರಲೇಬೇಕು ಅಂತ ನಾವು ಮನವಿ
ಸರ್. ಇಲ್ಲ ಸರ್, ಇದು ಡೇಟ್ ಯಾವಾಗ?
ಇಪ್ಪತ್ತೆಂಟು
ಕರೆಕ್ಟಾಗಿ ಇರ್ತೀನಿ.
ಇಪ್ಪತ್ತೆಂಟು ಕರೆಕ್ಟಾಗಿ ತಿಂಗಳು
ನಡ್ಸ್ಕೊಡ್ತೀನಿ ನಾನು, ಬೆಳಗ್ಗೆ ಸಾಯಂಕಾಲ ತನಕ ಇದ್ದು ನಡ್ಸ್ಕೊಡ್ತೀನಿ.
ಲಾಸ್ಟ್ ಟೈಮ್ ಶೋಭಿತಾ ಮೇಡಮ್ ಇದ್ದಾಗ ನಾನು ಹೇಳಿದ್ದೀನಿ, ಇರ್ತೀನಿ. ಅವರು ಮೌಖಿಕವಾಗಿ ಮ್ಯಾನೇಜರ್ಗೆ ಹೇಳಿದ್ರು, ಅದೇನು ನೋಡಿ ಎನ್ಕ್ವೈರಿ ಮಾಡಿ ನಾವು ಸರ್ಕಾರದ ಖರೀದಿಗೆ ತಗೊಳ್ಳಿ ಅಂತ. ಇವತ್ತಿಗೂ ತಗೊಂಡಿಲ್ಲ. ಅದು ಯಾಕೋ ಅರ್ಥನೇ ಆಗ್ತಾ ಇಲ್ಲ. ಇವಾಗ ಏನಾದ್ರು ಅದ್ರ
ಇಪ್ಪತ್ತು ವರ್ಷದಿಂದ ಯಾರು ಬಾಡಿಗೆ ತಗೊಂಡಿದ್ರೆ ಗೊತ್ತಿಲ್ಲ.
ಅದು ನಮ್ಮ ಅಧೀನದಲ್ಲಿದೆಯಾ?
ಇಲ್ಲ, ಮುಂದ್ಗಡೆ ಇರೋದು. ಇಲ್ಲ, ಮುಂದ್ಗಡೆ ಇರೋದು.
ಕಾಮೆಂಟ್ ಏನಿಲ್ಲ ಸರ್, ಅಂತ ಕಾಮೆಂಟ್ ಏನು ಮಾಡ್ತಾ ಇರೋದು ಅದೇನಿಲ್ಲ. ಎರಡು ವರ್ಷದಿಂದ ಬಾಡಿಗೆ ಬಾಡಿಗೆನೆ ಬರ್ತಾ ಇಲ್ಲ ಸರ್. ಅದರಿಂದ ದೇವಸ್ಥಾನದೇ ಸೇರಿರೋದು ಇಲ್ಲಿ ಇಪ್ಪತ್ತು ವರ್ಷದಿಂದ ಬರ್ತಾ ಇಲ್ಲ. ಹಾ
ಅದು ಏನಾಯ್ತು ಅಂದ್ರೆ ಇವ್ರದನ್ನೆಲ್ಲ ಅಕೌಂಟ್ಸ್ ಕೇಳಿದ್ರು ಯಾರು ಮ್ಯಾನೇಜರ್.
ಅಣ್ಣ, ಇಲ್ಲಿ
ಕೇಳ್ಬಿಡಿ ಮತ್ತೆ ನಾನು ಹೇಳ್ತೀನಿ.
ಗುಂಡಿಗೆ ಎಣಿಕೆ ಮಾಡ್ತಿದ್ರೆ ನಿಧಾನ ಕಾಸು ಹೋಗ್ಬಿಡ್ತಾರೆ ಕಳ್ಳರು.
ಹೌದು ಹೌದಲ್ರಿ ಸುಮ್ಮನೆ
ಯಾವುದು ಏನಾಗಿಲ್ಲ, ಸಿ ಸಿ ಕ್ಯಾಮ್ರಾಗಳೆಲ್ಲ ಇದೆ.
ಇಲ್ಲ ಸರ್, ವರ್ಕ್ ಆಗ್ತಾ ಇಲ್ಲ. ಸಿ ಸಿ ಕ್ಯಾಮ್ರಾ ಇಲ್ಲ, ಸಿ ಸಿ ಕ್ಯಾಮ್ರಾ ಇಲ್ಲ, ಎಲ್ಲ ಹಿಂಗ್ ತಿರ್ಗಿಸ್ಬಿಟ್ಟಿದ್ದಾರೆ, ಟಿವಿ ವರ್ಕ್ ಆಗ್ತಾ ಇಲ್ಲ ದೇವಸ್ಥಾನದಲ್ಲಿ. ಹಾ, ಎಲ್ಲ ವೈರ್ ಕಿತ್ತಾಕಿದ್ದಾರೆ
ಇಲ್ಲ ಸರ್ ಇಲ್ಲಿ.
కాదు నా దేవస్థానంలో కెమెరా లేదు, ఫ్రాడ్ ఫుల్ జరుగుతా ఉంది. వాడు ఎవరో హోమ్ గార్డ్ వచ్చి ముంజోని ಅವ್ರು ಕುಟ್ಬಿಟ್ಟು ಬಂದು ಕೆಲಸ ಮಾಡ್ತಾರೆ ಸರ್, ಟೂರಿಸ್ಟ್ ಅವರು ಮಂಜುನಾಥ್ ಅನ್ನೋರು.
ಎಮ್ ಎಲ್ ಎ ಸಾಹೇಬರು ಬರ್ತಾರೆ, ತಹಸೀಲ್ದಾರ್ ಮೇಡಮ್ ಅವ್ರು ಬರ್ತಾರೆ, ಮಾತಾಡ್ಕೊತೀವಿ, ಹೊರಟೋಗ್ತೀವಿ ಸ್ವಾಮಿ. ಈ ಲೊಕೇಶನ್ ಎಲ್ಲ ಸ- ವರ್ಷ ಪೂರ್ತಿ ಸ್ವಚ್ಛವಾಗಿರ್ತದ? ಇವಾಗ ದೇವಸ್ಥಾನಕ್ಕೆ ನೀರು ಅನುಕೂಲ ಇದೆಯಾ ವರ್ಷ ಪೂರ್ತಿ?
ಕಮಿಟಿ
ಟಾಯ್ಲೆಟ್ಸ್ ಅನುಕೂಲ
ಅನುಕೂಲ ಇಲ್ಲ ಸರ್.
ಏನು ನೀವು ಒಂದು ನಿಮ್ದು
ಅನುಕೂಲ ಇಲ್ಲ.
ನಿಮ್ದೊಂದು ಇದಾಗ್ಬಿಟ್ಟಿದೆ ಅಂದ್ರೆ ಕೆಲಸ ಮಾಡಿ ಹಾರ ಹಾಕೊಳ್ಳೋದಲ್ಲ, ಜವಾಬ್ದಾರಿ ಅಲ್ಲ.
ಸರ್, ಕಮಿಟಿಗೆ ಬೆಲೆನೇ ಇಲ್ಲ ಸರ್ ಇಲ್ಲಿ. ನೋಡಿ, ವರ್ಕ್ ಆಗ್ತಾ ಇದೆ, ನಮ್ಮ ಗಮನಕ್ಕೆ ಬಂದಿಲ್ಲ ಅದು. ಅಧ್ಯಕ್ಷರು ಬೆಳಗ್ಗೆ ಇತ್ತು ಪೈಪುಗಳು,
ಇವಾಗ ಕಿತ್ತಾಕಿದ್ದಾರೆ. ಇವಾಗ
ಅಧ್ಯಕ್ಷರ ಗಮನಕ್ಕೆ ಬಂದಿಲ್ಲ, ನಮಗೂ ಗಮನಕ್ಕೆ ಬಂದಿಲ್ಲ. ಅರ್ಚಕರು ಬೆಳಗ್ಗೆ ಬಂದು ಹೇಳಿದ್ರು, ನಾನು ಮಾಡಿಸ್ತಾ ಇರೋದು ಅಣ್ಣ ಅಂತ ಅವ್ರು ಹೇಳಿದ್ರು.
ಯಾರು?
ಅರ್ಚಕರು ಪ- ಅರವಿಂದ ದೀಕ್ಷಿತ್.
ಯಾರು ಪರ್ಮಿಷನ್
ಯಾರು ಕೇಳೋದು ನಾವು?
ಪರ್ಮಿಷನ್ ಕೊಟ್ಟಿದ್ದಾರೆ ಅವ್ರು?
ಗೊತ್ತಿಲ್ಲ ಸರ್ ನಮಗೆ.
ಅರ್ಚಕರು
ಬೆಳಗ್ಗೆ ಅವ್ರು ಹೇಳಿದ್ರು.
ಹಾ.
ಅದು ಆ
ನಿಮಿಷ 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 ನಿಮ್ಗೆ.